ಬಕ್ರೀದ್ ಹಬ್ಬ ಕೇವಲ ಬಲಿದಾನದ ಸಂಕೇತವಲ್ಲ, ಆಸಿಫ್ ಸಾಬ್ ಹೇಳಿಕೆ. ಹೌದು, ಬಕ್ರೀದ್ ಹಬ್ಬ ಕೇವಲ ಬಲಿದಾನದ ಸಂಕೇತವಲ್ಲ, ಅದೊಂದು ಧರ್ಮ ಪರಿಪಾಲನೆಯ ಆಚರಣೆಯಾಗಿದೆ ಎಂದು ಮುಸ್ಲಿಂ ಸಮಾಜದ ಧರ್ಮಗುರುಗಳಾದ ಆಸಿಫ್ ಸಾಬ್ ರವರು ಹೇಳಿದರು. ಹೌದು, ಬಕ್ರೀದ್ ಹಬ್ಬದ ಅಂಗವಾಗಿ ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಈದ್ಗಾ ಮೈದಾನದಲ್ಲಿ ಹಮ್ಮಿಕೊಂಡ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಮಾತನಾಡಿದ ಅವರು, ಈ ಹಬ್ಬವು ಇಸ್ಲಾಮಿನ ಇತಿಹಾಸವನ್ನು ಸ್ಮರಿಸುವ ಮಹತ್ವದ ದಿನವಾಗಿದೆ. ಇಂತಹ ಆಚರಣೆಯಲ್ಲಿ ವಿಶ್ವದ ಎಲ್ಲ ಮುಸ್ಲಿಂ ಬಾಂಧವರು ತೊಡಗುತ್ತಾರೆ ಅಂತ ಹೇಳಿದರು. ನಂತರದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರಾದ ಅಬ್ದುಲ್ ರಶೀದ್ ಮುಬಾರಕ್ ಮಾತನಾಡಿ, ಪ್ರವಾದಿಗಳು ಸಾರಿರುವ ಏಕದೇವತತ್ವದ ಸಂದೇಶಕ್ಕೆ ಬದ್ಧತೆ ತೋರುವುದು, ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದು ಸಹೋದರತೆ ಬೆಳೆಸಿಕೊಳ್ಳುವುದು, ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಿರುವುದು, ಇಂತಹ ಸಂದೇಶಗಳನ್ನು ಈ ಹಬ್ಬ ಸಾರ್ತದೆ. ನಮ್ಮ ಎಲ್ಲ ಹಬ್ಬಗಳನ್ನ ಇಲ್ಲಿಯ ಹಿಂದೂಗಳ ಜೊತೆಗೂಡಿ ಐಕ್ಯತೆಯಿಂದ ಆಚರಿಸಿಕೊಂಡು ಬರಲಾಗ್ತದೆ ಅಂತ ಹೇಳಿದರು. ಬಸವರಾಜ ರಾಯರೆಡ್ಡಿ, ಯಲಬುರ್ಗಾ ಮತಕ್ಷೇತ್ರದ ಶಾಸಕರು, ಮಾಜಿ ಸಚಿವರಾದ ಹಾಲಪ್ಪ ಆಚಾರ್ ಮತ್ತು ಕುಕನೂರು ಪೊಲೀಸ್ ಠಾಣೆಯ ಪಿಎಸ್ಐ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಕುಕನೂರು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಆರ್ಸಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಬಸವರಾಜ್ ಗೌರ ಮತ್ತು ಇನ್ನು ಅನೇಕ ಸಂಘ ಸಂಸ್ಥೆಗಳ ಅಧಿಕಾರಿಗಳು, ಪದಾಧಿಕಾರಿಗಳು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ತಿಳಿಸಿದರು. ಮುಸ್ಲಿಂ ಸಮಾಜದ ವತಿಯಿಂದ ಅವರಿಗೆ ಹಬ್ಬದ ಶುಭಾಶಯಗಳನ್ನ ಸಮಾಜ ವತಿಯಿಂದ ತಿಳಿಸಲಾಯಿತು. ನಂತರ ಎಲ್ಲ ಮುಸ್ಲಿಂ ಬಾಂಧವರು ಹಿಂದೂಗಳೊಂದಿಗೆ ಹಬ್ಬದ ಶುಭಾಶಯಗಳನ್ನ ವಿನಿಮಯ ಮಾಡಿದ್ರು. ಪಿಎಸ್ಐ ಗುರುರಾಜ್ ಟಿ ಅವರ ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಹಬ್ಬ ಆಚರಣೆ ಸುಗಮವಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಪ್ರಮುಖರಾದ ಕಸೀಂ ಸಾಬ್ ತಳಗಲ್, ರಸೀಫ್ ಸಾಬ್ ಹಿರಿಯಾಳ್, ಮೌಲಾ ಸಾಬ್ ಕೊಪ್ಪಳ, ಗುಡಹಿಂದಲ್, ಮುಸ್ತಫ್ ಕೊಪ್ಪಳ, ತಸ್ಲಿಂ ಡಂಬಳ, ಬಾಬಾ ಗದ್ವಾಲ್, ಹುಸೇನ್ ಸಾಬ್ ಗದ್ವಾಲ್, ಸಿರಾಜ್ ಕರ್ಮುಡಿ, ವೀರಯ್ಯ ತೋಂಟದಾರ್ಯ ಮಠ, ಚಾಂದ್ಮುಲಾ, ದಸ್ತಗಿರಿ ಸಾಬ್ ಗದ್ವಾಲ್, ಗುಡು ಸಾಬ್ ವಕುಂತ, ರಾಜ್ ಸಾಬ್ ಕುದುರಿ, ಕಳಕಪ್ಪ ಕಂಬಳಿ, ಈಶಪ್ಪ ಸಿರೂರ್ ಹಾಗೂ ಇನ್ನೂ ಅನೇಕ ಸಮಾಜದ ಮುಖಂಡರು ಮತ್ತು ಮುಸ್ಲಿಂ ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. Channayya Hiremath, NKS TV4 news bureau, Kukanur.
के मुंह मेरा काबा शरीफ की तरफ अल्लाह अकबर कहकर नियत बांधेंगे और नियत बांधने के बाद सना पढ़ेंगे। सना के बाद फिर अल्लाह अकबर कहकर हाथ उठाएंगे, हाथ छोड़ देंगे। फिर अल्लाह अकबर कहकर हाथ उठाएंगे और हाथ छोड़ देंगे। फिर अल्लाह अकबर कहकर हाथ उठाएंगे और हाथ बांध देंगे। उसके बाद इमाम क़िराअत करेगा, जैसे और नमाज में पढ़ते हैं। एक रकात पूरी होगी, दूसरी रकात में पहले इमाम करेगा। जैसे ही कुरान क़िराअत पूरा होते ही फिर इमाम क्या करेगा, तकबीर कहेंगे तो आप भी कहेंगे। तकबीर में अल्लाह अकबर कहकर हाथ उठाएंगे और हाथ छोड़ देंगे। तीसरी तकबीर में भी अल्लाह अकबर कहकर हाथ उठाएंगे और हाथ छोड़ देंगे। चौथी तकबीर में अल्लाह अकबर, आप सीधे रुकू में चले जाएंगे, हाथ नहीं उठाएंगे ना।
ಹ್ಞೂ, ನಮ್ದು ಒಂದೇ ಸಿಗ್ನಲ್ ಹೆಂಗೆ ಅಂತ.